ಈಗ ನಾಮಿನೇಷನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ದಯಮಾಡಿ ಕುಣಿಗಲ್ ಕ್ಷೇತ್ರದ ಶಾಸಕರಾದ ದಯಮಾಡಿ ಬಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು.
ಹಲೋ, ಕನ್ನಡದ ಕಟ್ಟಾಡು ಡಿ.ಕೆ.
ಚೇತನ್ ಬಾಬು ಬೇಟಕ್ಕೆ ಬೇಟ ಬೇಟ ಚೇತನ್.
ಸುರೇಶ್ ಅವರು ಈ ರಾಜ್ಯದ ಪ್ರತೀಕವಾದಂತ ಹಳದಿ ಮತ್ತು ಕೆಂಪವನ್ನ ಪೇಟವನ್ನ ಧರಿಸಿ, ಹಳದಿ ಮತ್ತೆ ಕೆಂಪು ಪೇಟವನ್ನ ಧರಿಸಿ ರಾಜ್ಯದ ಪ್ರತೀಕವಾಗಿ, ಕನ್ನಡಿಗರ ಪ್ರತೀಕವಾಗಿ ಡಿ.ಕೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ದಯಮಾಡಿ ಎಚ್.ಎಂ. ರೇವಣ್ಣ ಸಾಹೇಬರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ.
ಸುರೇಶ್ ಅವರು ಈ ರಾಜ್ಯದ ಪ್ರತೀಕ ಹಳದಿ ಮತ್ತೆ ಕೆಂಪು, ರಾಜ್ಯದ ಕನ್ನಡಿಗರ ಬಣ್ಣ ಪೇಟವನ್ನ ಧರಿಸಿ ಡಿ.ಕೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ
ಸುರೇಶ್ ಅವರು ಇದೇನು ಕೆಲವೇ ಕ್ಷಣದಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳ್ತಾ ಇದ್ದಾರೆ. ದಯವಿಟ್ಟು ಅನುವು ಮಾಡ್ಕೊಡ್ಬೇಕು, ಕಾರ್ಯಕರ್ತರು ನೂಕು ನುಗ್ಗು ಮಾಡಬಾರ್ದು, ದಯವಿಟ್ಟು ಅನುವು ಮಾಡ್ಕೊಡ್ಬೇಕು, ದಾರಿಯನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ.
ಕ್ಷಣಗಳಲ್ಲಿ ವೇದಿಕೆಗೆ ಗೌರವಾನ್ವಿತ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಬಡವರ ಬಂಧು,
ಡಿ.ಕೆ. ಸುರೇಶ್ ಅವರು ಕನ್ನಡದ ಕಟ್ಟಾಡು ಹಳದಿ ಮತ್ತೆ ಕೆಂಪು ಪೇಟವನ್ನ ಧರಿಸಿ ಈಗ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳ್ತಾ ಇದ್ದಾರೆ.
ವರದಾರರು, ಕರ್ನಾಟಕದ ಜನಮೆಚ್ಚಿದ ನಾಯಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು, ಈ ನಾಡಿನ ಮಣ್ಣಿನ ಮಗ, ಈ ನಾಡಿನ ಸ್ವಂತ ಜಿಲ್ಲೆಯ ಮಗ DK Shivakumar ಅವರು ವೇದಿಕೆ ಮೇಲೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮಿಸುತ್ತಿದ್ದಾರೆ.
ತಮ್ಮೆಲ್ಲರ ಆಶೀರ್ವಾದವನ್ನ ಕೇಳ್ತಾ ಇದ್ದಾರೆ. ತಾವು ದಯವಿಟ್ಟು ತಾವೆಲ್ಲರೂ ಬಂದಿರುವಂತಹ ಮಾನ್ಯರು ಡಿ.ಕೆ. ಸುರೇಶ್ ಅವರಿಗೆ ಆಶೀರ್ವಾದವನ್ನ ಕೊಡಬೇಕಾಗ್ತದೆ.
ಅದಕ್ಕೂ ಮುಂಚೆ ಗೌರವಾನ್ವಿತ ಎಚ್.ಎಂ. ರೇವಣ್ಣ ಸಾಹೇಬರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ರಾಜ್ಯದ ಜನಮೆಚ್ಚಿದ ಮುಖ್ಯಮಂತ್ರಿಗಳು, ನುಡಿದಂತೆ ನಡೆದ ಸರ್ಕಾರದ ಈ ಮಣ್ಣಿನ ಮಗ, ಈ ನಾಡಿನ ಮುಖ್ಯಮಂತ್ರಿಗಳು ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಗೌರವಾನ್ವಿತ ಸಿದ್ದರಾಮಯ್ಯ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಮನಗರ ಜಿಲ್ಲೆಯ ಮಣ್ಣಿನ ಮಗ ಗೌರವಾನ್ವಿತ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ತಮ್ಮೆಲ್ಲರ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಇನ್ನೇನು ಇಲ್ಲಿ ಈ ಭಾಗದಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ಅತ್ಯಂತ ದಕ್ಷ ಪ್ರಾಮಾಣಿಕ ಬಡವರ ಬಂಧು, ಗ್ಯಾರಂಟಿಗಳ ಸರದಾರ, ಜನಮೆಚ್ಚಿದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇನ್ನೇನು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ರಾಮನಗರ ಜಿಲ್ಲೆಯ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಹೃದಯಪೂರ್ವಕವಾಗಿ ವೇದಿಕೆ ಮೇಲೆ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂದರು ಮತ್ತು ಮೀನುಗಾರಿಕೆ ಸಚಿವರಾದ ಗೌರವಾನ್ವಿತ ಮಂಕಾಳ್ ವೈದ್ಯರವರು, ಈ ಸಚಿವರಾದ ಮಂಕಾಳ್ ವೈದ್ಯರವರು ಸಹ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವಿಶೇಷವಾಗಿ ರಾಮನಗರ ಜಿಲ್ಲೆಯ ಎಲ್ಲ ನಮ್ಮ ನಾಗರಿಕ ಬಂಧುಗಳ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾನೆ. ಈ ನಾಡಿನ ಈ ಜಿಲ್ಲೆಯ ಮತ್ತೋರ್ವ ಹಿರಿಯರು, ಮಣ್ಣಿನ ಮಗ, ಮಾಜಿ ಸಚಿವರಾದ PGR ಸಿಂಧಿಯಾರವರು ಈ ಸಭೆಗೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೋರ್ವರು ತಮ್ಮ ನಿಮ್ಮೆಲ್ಲರ ನೆಚ್ಚಿನ ಈ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ಸಾಹೇಬ್ರವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಶಾಸಕರು, ಈ ಕ್ಷೇತ್ರದ ಮಾಜಿ ಶಾಸಕರಾದ ರಾಜೀವ್ರವರು, ಚನ್ನಪಟ್ಟಣದ ಮಾಜಿ ಶಾಸಕರಾದ ಅಶ್ವಥ್ರವರು, ಭಾರತ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀನಿವಾಸ್ರವರು, ಆನೇಕಲ್ಲಿನ ಬೆಂಗಳೂರು ದಕ್ಷಿಣ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಆದಂತ ಕೆ ರಮೇಶ್ ಅವರು, ಈ ಜಿಲ್ಲೆಯ ಮತ್ತೋರ್ವ ಪುತ್ರ ವಿಧಾನ ಪರಿಷತ್ ಸದಸ್ಯರಾದ ಸುಧಾಮ್ ದಾಸ್ ಅವರು, ಶೇಷಾದ್ರಿ ಅವರು, ಪಿ ನಾಗರಾಜ್ ಅವರು ಎಲ್ಲರನ್ನೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ನಮ್ಮ ಬೆಂಗಳೂರು ಕ್ಷೇತ್ರದ ಪದವೀಧರ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ರಾಮೋಜಿಗೌಡರನ್ನು ವೇದಿಕೆ ಮೇಲೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೋರ್ವರು ಇದೇ ಜಿಲ್ಲೆಯ ಮಣ್ಣಿನ ಮಗ, ಇದೇ ಜಿಲ್ಲೆಯ ಚನ್ನಪಟ್ಟಣದ ಸುಪುತ್ರ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣವರು ವೇದಿಕೆ ಮೇಲೆ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಸಾವಧಾನದಿಂದ ಇರಬೇಕು. ಈ ಜಿಲ್ಲೆಯ ಮಣ್ಣಿನ ಮಗ, ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿಗಳು ತಮ್ಮದೇ ಆದ ಕೊಡುಗೆಯನ್ನು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಕೆಲವೇ ಕ್ಷಣಗಳಲ್ಲಿ.